ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಮೊನ್ನೆ ವಿಡಿಯೋದೊಳಗೆ ಭಾರತೀಯ ನ್ಯಾಯ ಸಂಹಿತೆ 2023ಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 4 ಸೆಕ್ಷನ್ 57ರವರೆಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಬಂದಿದ್ವಿ ಸ್ನೇಹಿತರೆ. ಇನ್ನು ಇವತ್ತಿನ ವಿಡಿಯೋದೊಳಗೆ ಅದರ ಮುಂದುವರಿದ ಭಾಗದಿಂದ ನೋಡ್ತಾ ಹೋಗೋಣ. ಹಾಗಾದರೆ ನೆಕ್ಸ್ಟ್ ಅಧ್ಯಾಯ ಯಾವುದು? ಅಧ್ಯಾಯ 5 ಸ್ನೇಹಿತರೆ. ಅಧ್ಯಾಯ 5 ಯಾವುದ್ರ ಬಗ್ಗೆ ಹೇಳತ್ತಪ್ಪ ಅಂದ್ರೆ ಮಹಿಳೆ ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳ ಬಗ್ಗೆ ಹೇಳುತ್ತೆ. ಸೆಕ್ಷನ್ ಎಲ್ಲಿಂದ ಎಲ್ಲಿವರೆಗೆಪ್ಪ ಅಂದ್ರೆ ಸೆಕ್ಷನ್ 63ರಿಂದ 89ರವರೆಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಮಹಿಳೆ ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಲಾಗುತ್ತೆ ಎಂಬುದು ಇಲ್ಲಿ ಹೇಳುತ್ತೆ ಸ್ನೇಹಿತರೆ. ಹಾಗಾದ್ರೆ ಮೊದಲೇದಾಗಿ ಇಲ್ಲಿ ಸೆಕ್ಷನ್ 63 ಸ್ನೇಹಿತರೆ. 63ನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ ಅತ್ಯಾಚಾರ ಎಂಬುದರ ಅರ್ಥ ವಿವರಣೆ ಬಗ್ಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಯಾವುದೇ ಮಹಿಳೆ ಮೇಲೆ ಎಸಗುವ ಲೈಂಗಿಕ ದೌರ್ಜನ್ಯವನ್ನು ಅತ್ಯಾಚಾರ ಅಂತ ಹೇಳಲಾಗುತ್ತೆ. ಹಾಗಾದರೆ ಹಿಂದೆ ಇದು IPC section 375 ಇದ್ರ ಬಗ್ಗೆ ಹೇಳ್ತೈತೆ ನೋಡಿ ಸ್ನೇಹಿತರೆ. ಈಗ ಪ್ರಸ್ತುತ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 63 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 64 ಸ್ನೇಹಿತರೆ. ಈ 64ನೇ ಸೆಕ್ಷನ್ ಹೇಳತ್ತಪ್ಪ ಅಂದ್ರೆ ಅತ್ಯಾಚಾರಕ್ಕೆ ಯಾವ ರೀತಿ ಶಿಕ್ಷಣ ನೀಡ್ತಾರೆ ಅನ್ನೋದನ್ನು ಹೇಳುತ್ತೆ. ಹಾಗಾದರೆ ಯಾವ ರೀತಿಯನ್ನು ಶಿಕ್ಷಣ ವಿಧಿಸಲಾಗುತ್ತೆ? ಅತ್ಯಾಚಾರವನ್ನು ಎಸಗುವ ಯಾವುದೇ ವ್ಯಕ್ತಿಗಳಿಗೆ 10 ವರ್ಷಗಳಿಗಿಂತ ಕಡಿಮೆ ಇಲ್ಲದ ಅವಧಿಗೆ ವಿವರಣೆಯ ಕಠಿಣ ಸೆರೆವಾಸದ ಶಿಕ್ಷಣ ವಿಧಿಸಲಾಗುತ್ತೆ. ಅದ್ರ ಜೊತೆಗೆ ಇನ್ನೂ ಕ್ರೂರ ಅಂದರೆ ಜೀವನ ಪೂರ್ತಿ ಜೈಲಿನಲ್ಲೇ ಕೊಳೆಯುವ ಹಾಗೆ ಮಾಡ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಹಾಗಾದರೆ ಹಿಂದೆ ಇದು IPC section 376 ಇದ್ರ ಬಗ್ಗೆ ಹೇಳ್ತಿತ್ತು. ಈಗ ಪ್ರಸ್ತುತ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 64 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 65, 65ನೇ ಸೆಕ್ಷನ್ ಹೇಳುತ್ತೆ ಕೆಲವು ಪ್ರಕರಣಗಳಲ್ಲಿ ಅತ್ಯಾಚಾರಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರೆ ಎಂಬುದನ್ನು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ಮಹಿಳೆ ಮೇಲೆ ಯಾರೇ ವ್ಯಕ್ತಿಯಾಗಿರಲಿ ಅತ್ಯಾಚಾರವನ್ನು ಎಸಗಿದವರಿಗೆ ಅಂಥವರಿಗೆ 20 ವರ್ಷಗಳಿಗಿಂತ ಕಡಿಮೆ ಇಲ್ಲ ಅವಧಿಗೆ ಶಿಕ್ಷಣ ವಿಧಿಸ್ತಾರೆ. ಅದರ ಜೊತೆಗೆ ಜೀವಾವಧಿ ಶಿಕ್ಷಣ ಕೂಡ ವಿಧಿಸ್ತಾರೆ. ಅದು ಇನ್ನೂ ಕ್ರೂರವಾಗಿದ್ದರೆ ಕಠಿಣವಾದ ಕಾರಾಗೃಹ ಶಿಕ್ಷಣ ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಡಿಪೆಂಡ್ ಅಪಾನ್ ಕೇಸ್ ಮ್ಯಾಗ ಶಿಕ್ಷಣ ವಿಧಿಸ್ತಾ ಬರ್ತಾರೆ ಇಲ್ಲಿ. ಹಾಗಾದರೆ ಹಿಂದೆ ಇದು IPC section 376D ಹೇಳ್ತಿತ್ತು ಸ್ನೇಹಿತರೆ ಇದ್ರ ಬಗ್ಗೆ. ಈಗ ಪ್ರಸ್ತುತ ಸೆಕ್ಷನ್ 65 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 67, 67ನೇ ಸೆಕ್ಷನ್ ಹೇಳುತ್ತೆ ಪ್ರತ್ಯೇಕತೆಯ ಸಮಯದೊಳಗೆ ಪತಿ ತನ್ನ ಹೆಂಡತಿಯ ಮೇಲೆ ಲೈಂಗಿಕ ಸಂಭೋಗ ಎಸಗುವ ಅಪರಾಧಕ್ಕೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರೆ ಎಂಬುದನ್ನು ಹೇಳುತ್ತೆ. ಹಾಗಾದರೆ ಯಾವ ರೀತಿಯಪ್ಪ ಅಂದ್ರೆ ತನ್ನ ಸ್ವಂತ ಹೆಂಡತಿಯೊಂದಿಗೆ ಅವಳ ಒಪ್ಪಿಗೆ ಇಲ್ಲದೆ ಯಾವುದೇ ಪತಿಯಾಗಿರಲಿ ಲೈಂಗಿಕ ಸಂಭೋಗವನ್ನು ಹೊಂದಲು ಪ್ರೇರೇಪಿಸಿದರೆ ಅಂಥವರಿಗೆ 2 ವರ್ಷಗಳಿಗಿಂತ ಕಡಿಮೆ ಅವಧಿಗೆ ಅಥವಾ 7 ವರ್ಷದವರೆಗೆ ವಿಸ್ತರಿಸಬಹುದಾದ ಶಿಕ್ಷಣ ವಿಧಿಸ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ ಇಲ್ಲಿ. ಹಾಗಾದರೆ ಇದ್ರ ಬಗ್ಗೆ ಹಿಂದೆ IPC section 376B ಹೇಳ್ತಿತ್ತು. ಈಗ ಪ್ರಸ್ತುತ ಸೆಕ್ಷನ್ 67 ಹೇಳುತ್ತೆ ನೋಡಿ. ನೆಕ್ಸ್ಟು ಸೆಕ್ಷನ್ 68. ಸೆಕ್ಷನ್ 68 ಯಾವುದ್ರ ಬಗ್ಗೆ ಹೇಳುತ್ತೆ? ಅಧಿಕಾರದಲ್ಲಿರುವ ವ್ಯಕ್ತಿಯಿಂದ ಲೈಂಗಿಕ ಸಂಭೋಗವನ್ನು ಮಾಡಂತ ಪ್ರೇರೇಪಿಸಿದರೆ ಅಥವಾ ಶಿಕ್ಷೆಯನ್ನು ಮಾಡಿದರೆ ಅಂಥವರಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ ಅಧಿಕಾರದಲ್ಲಿರುವ ವ್ಯಕ್ತಿ ಅಂದರೆ ಸಾರ್ವಜನಿಕ ಅಧಿಕಾರಿ ಆಗಿರ್ಬೋದು ಅಥವಾ ಖಾಸಗಿ ಅಧಿಕಾರಿ ಆಗಿರ್ಬೋದು, ಯಾರೇ ಆಗಿರಲಿ ಅಂಥವರು ಇಂಥ ತಪ್ಪನ್ನು ಮಾಡಿದರೆ ಯಾವ ರೀತಿಯನ್ನು ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ ಅಂಥ ಸ್ಥಾನವನ್ನು ಅಥವಾ ವಿಶ್ವಾಸಾರ್ಹ ಸಂಬಂಧವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾದರೆ ಅಥವಾ ತನ್ನ ವಶದಲ್ಲಿರುವ ಯಾವುದೇ ಮಹಿಳೆಯನ್ನು ಲೈಂಗಿಕ ಸಂಭೋಗ ಮಾಡಂತೆ ಪ್ರೇರೇಪಿಸಿದ್ದಾದರೆ ಅಂಥವರಿಗೆ 5 ವರ್ಷಗಳಿಗಿಂತ ಕಡಿಮೆ ಇಲ್ಲದ ಅವಧಿಗೆ ಅಥವಾ 10 ವರ್ಷಗಳವರೆಗೆ ವಿಸ್ತರಿಸಬಹುದಾದ ವಿವರಣೆ ಜೈಲು ಮತ್ತು ದಂಡವನ್ನು ಸಹ ವಿಧಿಸಲಾಗತ್ತೆ. ನೋಡಿ ಸ್ನೇಹಿತರೆ, ಎಂತೆಂಥ ಕಠಿಣವಾದ ಶಿಕ್ಷೆ ಇದಾವ. ಹಾಗಾದರೆ ಹಿಂದೆ ಇದು IPC section 376C ಹೇಳ್ತಿತ್ತು ಇದ್ರ ಬಗ್ಗೆ. ಈಗ ಪ್ರಸ್ತುತ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 68 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 69 ಸ್ನೇಹಿತರೆ. 69ನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ ಮೋಸದ ವಿಧಾನಗಳನ್ನು ಬಳಸಿಕೊಂಡು ಲೈಂಗಿಕ ಸಂಭೋಗವನ್ನು ಮಾಡಿದ ಅಪರಾಧಗಳಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸಬೇಕೆಂಬುದನ್ನು ಸೆಕ್ಷನ್ 69 ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ವಂಚನೆಯ ವಿಧಾನದಿಂದ ಅಥವಾ ಮಹಿಳೆಯನ್ನು ಮದುವೆಯಾಗುವುದಾಗಿ ಭರವಸೆಯನ್ನು ನೀಡುವ ಮೂಲಕ ಅವಳೊಂದಿಗೆ ಲೈಂಗಿಕ ಸಂಭೋಗವನ್ನು ನಡೆಸಿ ಅಂಥ ಅಪರಾಧವನ್ನು ಮಾಡಿದರೆ ಅಂಥ ಲೈಂಗಿಕ ಸಂಭೋಗವು ಅತ್ಯಾಚಾರ ಅಂತ ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಅಂಥ ಮಹಿಳೆಯ ಒಪ್ಪಿಗೆ ಇರುತ್ತ, ಆದ ಕಾರಣ ಇದನ್ನು ಲೈಂಗಿಕ ದೌರ್ಜನ್ಯ ಅಂತ ಪರಿಗಣನೆ ತೆಗೆದುಕೊಳ್ಳಲ್ಲ. ಹಾಗಾದರೆ ಅಂಥವರಿಗೆ ಯಾವ ರೀತಿಯಾಗಿ ಇಲ್ಲಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ ಒಂದು ಅವಧಿಗೆ ವಿವರಣೆ ಜೈಲು ಶಿಕ್ಷಣ ವಿಧಿಸ್ತಾರ. ವಿಧಿಸುವುದಷ್ಟೇ ಅಲ್ಲದೆ 10 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಶಿಕ್ಷಣ ವಿಧಿಸ್ತಾರ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ನೋಡಿ ಸ್ನೇಹಿತರೆ, ಎಂತೆಂಥ ಕಠಿಣವಾದ ಶಿಕ್ಷೆ ಅದಾವ. ಹಾಗಾದರೆ ಹಿಂದೆ ಇದು IPC section 376C ಹೇಳ್ತಿತ್ತು ಇದ್ರ ಬಗ್ಗೆ. ಈಗ ಪ್ರಸ್ತುತ ಸೆಕ್ಷನ್ 69 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 70 ಸ್ನೇಹಿತರೆ. 70ನೇ ಸೆಕ್ಷನ್ ಯಾವುದ್ರ ಬಗ್ಗೆ ಹೇಳುತ್ತೆ? ಸಾಮೂಹಿಕ ಅತ್ಯಾಚಾರದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಒಂದು ಗುಂಪು ಅಂದ್ರೆ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ 4 ವ್ಯಕ್ತಿ ಆಗಿರ್ಬೋದು ಅಥವಾ 10 ವ್ಯಕ್ತಿ ಆಗಿರ್ಬೋದು, ಅಂಥವರು ಯಾವುದೇ ಮಹಿಳೆ ಮೇಲೆ ಅತ್ಯಾಚಾರವನ್ನು ಎಸಗಿದರೆ ಅಂಥದನ್ನು ಪ್ರತಿಯೊಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿದನಂತಲ್ಲಿ ಪರಿಗಣನೆ ತೆಗೆದುಕೊಂಡು ಅಂಥವರಿಗೆ ಕಠಿಣವಾದ ಶಿಕ್ಷಣ ಕೂಡ ವಿಧಿಸ್ತಾರೆ ಒಂದು ಅವಧಿಗೆ. ಅದರ ಜೊತೆಗೆ 20 ವರ್ಷಗಳಿಗೆ ಕಡಿಮೆ ಇಲ್ಲದ ಅವಧಿಗೆ ಶಿಕ್ಷೆಯನ್ನು ಕೂಡ ವಿಧಿಸ್ತಾರೆ. ಅದು ಇನ್ನೂ ಕ್ರೂರ ಅಂದರೆ ಜೀವಾವಧಿ ಸೆರೆವಾಸ ಶಿಕ್ಷೆಯನ್ನು ವಿಧಿಸ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಸಾಯುವವರೆಗೆ ಜೈಲಲ್ಲಿ ಕೊಳೆಯುವ ಹಾಗೆ ಕೂಡ ಶಿಕ್ಷಣ ವಿಧಿಸ್ತಾರೆ. ಇಲ್ಲಿ ಎಂತೆಂಥ ಕಠಿಣವಾದ ಶಿಕ್ಷೆ ಇದಾವ. ನೆಕ್ಸ್ಟು 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಹಿಳೆ ಮೇಲೆ ಒಬ್ಬ ವ್ಯಕ್ತಿ ಅಥವಾ 4 ವ್ಯಕ್ತಿ ಅಥವಾ 10 ವ್ಯಕ್ತಿಗಳು ಅತ್ಯಾಚಾರವನ್ನು ಎಸಗಿದರೆ ಅಂಥದ್ದನ್ನು ಕೂಡ ಪ್ರತಿಯೊಬ್ಬ ವ್ಯಕ್ತಿ ಅತ್ಯಾಚಾರ ಎಸಗಿದಾರಂತ ಪರಿಗಣನೆ ತೆಗೆದುಕೊಂಡು ಅಂಥವ್ರಿಗೂ ಕೂಡ ಜೀವಾವಧಿ ಜೈಲು ಶಿಕ್ಷಣ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಅಂದರೆ ನೈಸರ್ಗಿಕವಾಗಿ ಅದು ಸಾಯಿ ಮಠ ಜೈಲಲ್ಲೇ ಕೊಳೆಯುವ ಹಾಗೆ ಮಾಡ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ. ಹಿಂದೆ ಇದ್ರ ಬಗ್ಗೆ IPC section 376 DA ಹೇಳ್ತಿತ್ತು ಸ್ನೇಹಿತರೆ. ಈಗ ಪ್ರಸ್ತುತ ಸೆಕ್ಷನ್ ಎಷ್ಟು ಹೇಳುತ್ತೆ? ಸೆಕ್ಷನ್ 70 ಹೇಳುತ್ತೆ ನೋಡಿ ಸ್ನೇಹಿತರೆ. ಎಂತೆಂಥ ಕಠಿಣವಾದ ಶಿಕ್ಷೆಗಳಿದಾವ. ನೆಕ್ಸ್ಟು ಸೆಕ್ಷನ್ 71 ಸ್ನೇಹಿತರೆ.
ಯಾವುದ್ರ ಬಗ್ಗೆ ಹೇಳುತ್ತಪ್ಪ ಅಂದ್ರೆ ಪುನರಾವರ್ತಿತ ಅಪರಾಧಗಳ ಶಿಕ್ಷೆ ಬಗ್ಗೆ ಹೇಳುತ್ತೆ. ಅಂದರೆ ಪುನರಾವರ್ತಿತ ಶಿಕ್ಷೆಗಳಂದ್ರೆ ಯಾವ ರೀತಿಯಪ್ಪ ಅಂದ್ರೆ ಸೆಕ್ಷನ್ 64, 65, 66 ಮತ್ತು 70ನೇ ಸೆಕ್ಷನ್ ಅಡಿಯೊಳಗೆ ಪದೇ ಪದೇ ಅವನ್ನೇ ಪ್ರೇರೇಪಿಸ್ತಾ ಮಾಡ್ತಾ ಇದ್ರೆ ಅಂಥವರಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ ಜೀವಾವಧಿ ಶಿಕ್ಷಣ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಅಂದರೆ ಉಳಿದ ಅವಧಿಗೆ ಅವರು ಜೈಲಲ್ಲೇ ಜೀವನ ಪೂರ್ತಿ ಕಳಿಬೇಕಾಗತ್ತೆ. ಎಂತೆಂಥ ಕಠಿಣವಾದ ಶಿಕ್ಷೆ ಅದಾವ. ಹಾಗಾದರೆ ಹಿಂದೆ ಇದು IPC section 376E ಹೇಳ್ತೇವೆ ಸ್ನೇಹಿತರೆ. ಈಗ ಪ್ರಸ್ತುತ ಸೆಕ್ಷನ್ 71 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 73 ಸ್ನೇಹಿತರೆ. ಸೆಕ್ಷನ್ 73 ಯಾವುದ್ರ ಬಗ್ಗೆ ಹೇಳುತ್ತಾ? ಅನುಮತಿ ಇಲ್ಲದೆ ನ್ಯಾಯಾಲಯದ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದ ಯಾವುದೇ ವಿಷಯವನ್ನು ಮುದ್ರಿಸುವುದು ಅಥವಾ ಪ್ರಕಟಿಸುವುದರ ಬಗ್ಗೆ ಹೇಳುತ್ತೆ. ಅಂದ್ರೆ ಯಾವ ರೀತಿಯಪ್ಪ ಅಂದ್ರೆ ಅಂತಹ ನ್ಯಾಯಾಲಯದ ಹಿಂದಿನ ಅನುಮತಿ ಇಲ್ಲದ ಸೆಕ್ಷನ್ 72ರಲ್ಲಿ ಉಲ್ಲೇಖಿಸಲಾದ ಅಪರಾಧಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದ ಮುಂದೆ ಯಾವುದೇ ಪ್ರಕ್ರಿಯೆಗೆ ಸಂಬಂಧಿಸದೆ ಯಾವುದೇ ವಿಷಯವನ್ನು ಮುದ್ರಿಸುವ ಅಥವಾ ಪ್ರಕಟಿಸುವವರಿಗೆ ಅಂಥವರಿಗೆ 2 ವರ್ಷಗಳವರೆಗೆ ವಿಸ್ತರಿಸಬಹುದಾದವರಿಗೆ ಸೆರೆವಾಸದ ಶಿಕ್ಷಣ ವಿಧಿಸ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸಲಾಗುತ್ತೆ. ನ್ಯಾಯಾಲಯದ ಅನುಮತಿ ಇಲ್ಲದೆ ಯಾವುದೇ ಪ್ರಕರಣಗಳನ್ನು ಮುದ್ರಿಸುವುದಾಗಲಿ ಪ್ರಕಟಿಸುವುದಾಗಲಿ ಮಾಡಂಗಿಲ್ಲ ಇಲ್ಲಿ. ಹಾಗಾದರೆ ಹಿಂದೆ ಇದು IPC section 228A ಹೇಳ್ತಿತ್ತು, ಈಗ ಪ್ರಸ್ತುತ ಸೆಕ್ಷನ್ 73 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 74 ಸ್ನೇಹಿತರೆ. ಸೆಕ್ಷನ್ 74 ಯಾವುದ್ರ ಬಗ್ಗೆ ಹೇಳುತ್ತಾ? ಆಕೆಯ ನಮ್ರತೆಯನ್ನು ಆಕ್ರೋಶಗೊಳಿಸುವ ಉದ್ದೇಶದಿಂದ ಮಹಿಳೆ ಮೇಲೆ ಆಕ್ರಮಣ ಅಥವಾ ಕ್ರಿಮಿನಲ್ ಬಳಕೆ ಮಾಡಿದರೆ ಅಂಥವರಿಗೆ ಯಾವ ರೀತಿ ಶಿಕ್ಷಣ ವಿಧಿಸಬೇಕೆಂಬುದನ್ನು ಸೆಕ್ಷನ್ 74 ಹೇಳುತ್ತೆ. ಅಂದರೆ ಯಾವ ರೀತಿಯಪ್ಪ ಅಂದ್ರೆ ಯಾವುದೇ ವ್ಯಕ್ತಿ ಯಾರೇ ಮಹಿಳೆ ಮೇಲೆ ಹಲ್ಲೆ ಅಥವಾ ಕ್ರಿಮಿನಲ್ ಬಲವನ್ನು ಬಳಸಿದ್ದೇ ಆದರೆ ಅಂಥವರಿಗೆ 1 ವರ್ಷಕ್ಕಿಂತ ಕಡಿಮೆ ಇಲ್ಲದ ಶಿಕ್ಷಣ ವಿಧಿಸ್ತಾರೆ ಅಥವಾ 5 ವರ್ಷಗಳವರೆಗೆ ವಿಸ್ತರಿಸಬಹುದಾದ ದಂಡದ ಜೊತೆಗೆ ಶಿಕ್ಷಣ ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ ಇಲ್ಲಿ. ಹಾಗಾದರೆ ಹಿಂದೆ ಇದು IPC section 354 ಹೇಳ್ತಿತ್ತು, ಈಗ ಪ್ರಸ್ತುತ ಸೆಕ್ಷನ್ 74 ಹೇಳುತ್ತೆ. ನೆಕ್ಸ್ಟು ಸೆಕ್ಷನ್ 75 ಸ್ನೇಹಿತರೆ. ಸೆಕ್ಷನ್ 75 ಯಾವುದ್ರ ಬಗ್ಗೆ ಹೇಳುತ್ತೆ? ಲೈಂಗಿಕ ಕಿರುಕುಳದ ಅರ್ಥದ ಬಗ್ಗೆ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಲೈಂಗಿಕ ಕೃತ್ಯ ಅಂತಂದ್ರೆ ಯಾವ ರೀತಿ ಅಂತ ಇದು ಹೇಳುತ್ತೆ ನೋಡಿ ಸ್ನೇಹಿತರೆ. ಯಾವ ರೀತಿಯಪ್ಪ ಅಂದ್ರೆ ದೈಹಿಕ ಸಂಪರ್ಕ ಮತ್ತು ಇಷ್ಟವಿಲ್ಲದ ಮತ್ತು ಸ್ಪಷ್ಟವಾದ ಲೈಂಗಿಕ ಅಭಿವ್ಯಕ್ತಿಗಳನ್ನು ಒಳಗೊಂಡ ಪ್ರಗತಿಗಳ ಬಗ್ಗೆ ಅಂತ ಹೇಳುತ್ತೆ. ನೆಕ್ಸ್ಟು ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ ಅಥವಾ ವಿನಂತಿ ಮಾಡುವಂಥ ಒತ್ತಾಯಿಸೋದ್ರ ಬಗ್ಗೆ ಹೇಳುತ್ತೆ. ನೆಕ್ಸ್ಟು ಮಹಿಳೆಯ ಇಚ್ಛೆಯ ವಿರುದ್ಧವಾಗಿ ಅಶ್ಲೀಲತೆಯನ್ನು ತೋರಿಸುವುದ್ರ ಬಗ್ಗೆ ಹೇಳುತ್ತೆ. ಈ ಮೂರು ನಿರ್ದಿಷ್ಟಪಡಿಸಿದ ಅಪರಾಧವನ್ನು ಮಾಡುವ ಯಾವುದೇ ವ್ಯಕ್ತಿಯಾಗಿರಲಿ ಅಂಥವರಿಗೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಕಠಿಣ ಸೆರೆವಾಸದ ಶಿಕ್ಷಣ ವಿಧಿಸ್ತಾರ. ಹಾಗಾದರೆ ಹಿಂದೆ ಇದು IPC section 354A ಹೇಳ್ತಿತ್ತು, ಈ ಪ್ರಸ್ತುತ ಸೆಕ್ಷನ್ 75 ಹೇಳುತ್ತೆ. ಯಾವುದ್ರ ಬಗ್ಗೆ? ಲೈಂಗಿಕ ಕಿರುಕುಳದ ಬಗ್ಗೆ ಹೇಳುತ್ತೆ.
ನೆಕ್ಸ್ಟು ಸೆಕ್ಷನ್ 76 ಸ್ನೇಹಿತರೆ. ಸೆಕ್ಷನ್ 76 ಯಾವುದ್ರ ಬಗ್ಗೆ ಹೇಳುತ್ತಾ? ವಸ್ತ್ರಾಪಹರಣ ಮಾಡುವ ಉದ್ದೇಶದಿಂದ ಮಹಿಳೆ ಮೇಲೆ ಕ್ರಿಮಿನಲ್ ಬಲವನ್ನು ಬಳಸಿದರೆ ಅಂಥವರಿಗೆ ಯಾವ ರೀತಿಯಾಗಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ, ಯಾವುದೇ ವ್ಯಕ್ತಿ ಯಾರೇ ಮಹಿಳೆ ಮೇಲೆ ಹಲ್ಲೆ ಅಥವಾ ಅವಳನ್ನು ವಿವಸ್ತ್ರಗೊಳಿಸಲು ಅಥವಾ ಬಲವಂತಪಡಿಸುವ ಉದ್ದೇಶದಿಂದ ಅಂಥ ಕೃತ್ಯವನ್ನು ಮಾಡಿದರೆ ಅಥವಾ ಕುಮ್ಮಕ್ಕನ್ನು ನೀಡಿದರೆ ಅಂಥವರಿಗೆ 3 ವರ್ಷಗಳಿಗಿಂತ ಕಡಿಮೆ ಇಲ್ಲದೆ ಆದರೆ 7 ವರ್ಷದವರೆಗೆ ವಿಸ್ತರಿಸಬಹುದಾದ ಒಂದು ಅವಧಿಗೆ ವಿವರಣೆ ಜೈಲು ಶಿಕ್ಷಣ ವಿಧಿಸ್ತಾರೆ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಹಾಗಾದರೆ ಹಿಂದೆ ಇದು IPC section 354B ಹೇಳ್ತಿತ್ತು ಇದ್ರ ಬಗ್ಗೆ. ನೆಕ್ಸ್ಟು ಸೆಕ್ಷನ್ 77 ಸ್ನೇಹಿತರೆ, ವಾಯುರಿಸಮ್. ವಾಯುರಿಸಮ್ ಅಂದ್ರೆ ಏನಪ್ಪ ಅಂದ್ರೆ, ಒಬ್ಬ ಮಹಿಳೆ ಖಾಸಗಿ ಕೃತ್ಯದಲ್ಲಿ ತೊಡಗಿರುವಾಗ ಆಕೆಯ ಚಿತ್ರವನ್ನು ವೀಕ್ಷಿಸುವುದು ಅಥವಾ ಅಂಥ ಚಿತ್ರವನ್ನು ಸೆರೆ ಹಿಡಿದವರಿಗೆ ಅಂಥವರಿಗೆ ಯಾವ ರೀತಿಯನ್ನು ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ, 1 ವರ್ಷಕ್ಕಿಂತ ಕಡಿಮೆ ಇಲ್ಲದೆ ಆದರೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಜೈಲು ಶಿಕ್ಷಣ ವಿಧಿಸ್ತಾರ. ಇದು ಮೊದಲನೇ ಅಪರಾಧಕ್ಕೆ. ಇದು ಮತ್ತೆ ಪುನಃ ಎರಡನೇ ಅಪರಾಧ ಆಗಿದ್ದಾರೆ ಅಂಥವರಿಗೆ 3 ವರ್ಷಗಳಿಗಿಂತಲೂ ಕಡಿಮೆ ಇಲ್ಲದೆ ಆದರೆ 7 ವರ್ಷದವರೆಗೆ ವಿಸ್ತರಿಸಬಹುದಾದ ಅವಧಿಗೆ ಸೆರೆವಾಸದ ದಂಡದೊಂದಿಗೆ ಶಿಕ್ಷೆಯನ್ನು ವಿಧಿಸ್ತಾರ. ನೋಡಿ ಸ್ನೇಹಿತರೆ, ಎಂತೆಂಥ ಕಠಿಣವಾದ ಶಿಕ್ಷೆ ಇದಾವೆ ಇಲ್ಲಿ. ಹಾಗಾದರೆ ಹಿಂದೆ ಇದು IPC section 354C ಹೇಳ್ತಿತ್ತು, ಈಗ ಪ್ರಸ್ತುತ ಸೆಕ್ಷನ್ 77 ಹೇಳುತ್ತಾ. ನೆಕ್ಸ್ಟು ಸೆಕ್ಷನ್ 78 ಯಾವುದೇ ಮಹಿಳೆಯನ್ನು ಹಿಂಬಾಲಿಸುವುದರ ವಿರುದ್ಧ ಅಪರಾಧಗಳ ಶಿಕ್ಷೆ ಬಗ್ಗೆ ಹೇಳುತ್ತಾ. ಯಾವ ರೀತಿಯಪ್ಪ ಅಂದರೆ, ಯಾವುದೇ ವ್ಯಕ್ತಿಯಾಗಿರಲಿ ಯಾವುದೇ ಮಹಿಳೆಯನ್ನು ಹಿಂಬಾಲಿಸುವ ಅಪರಾಧವನ್ನು ಮಾಡುವವರಿಗೆ ಅಂಥವರಿಗೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಜೈಲು ಸೆರೆವಾಸ ಶಿಕ್ಷಣ ವಿಧಿಸ್ತಾರ. ಇದು ಮೊದಲನೇ ಅಪರಾಧಕ್ಕೆ ಸ್ನೇಹಿತರೆ. ಇದು ಪುನಃ ಮುಂದುವರೆದ ಅಂಥವ್ರಿಗೆ 5 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ಸೆರೆವಾಸದ ಜೈಲು ಶಿಕ್ಷೆಯನ್ನು ವಿಧಿಸ್ತಾರ. ಅದರ ಜೊತೆಗೆ ದಂಡವನ್ನು ಕೂಡ ವಿಧಿಸ್ತಾರೆ ನೋಡಿ ಸ್ನೇಹಿತರೆ. ಹಿಂದೆ ಇದು IPC section 354D ಹೇಳ್ತಿತ್ತು, ಈಗ ಪ್ರಸ್ತುತ ಸೆಕ್ಷನ್ 78 ಹೇಳುತ್ತಾ. ನೆಕ್ಸ್ಟು ಸೆಕ್ಷನ್ 79 ಸ್ನೇಹಿತರೆ. ಸೆಕ್ಷನ್ 79 ಯಾವುದ್ರ ಬಗ್ಗೆ ಹೇಳುತ್ತಾ? ಮಹಿಳೆಯ ನಮ್ರತೆಯನ್ನು ಅವಮಾನಿಸುವ ಉದ್ದೇಶದಿಂದ ಪದ ಗೆಸ್ಟರ್ ಅಥವಾ ಆ್ಯಕ್ಟ್ ಅನ್ನುವ ದುರುಪಯೋಗದ ಅಪರಾಧಗಳನ್ನು ಮಾಡಿದರೆ ಅಂಥವರಿಗೆ ಯಾವ ರೀತಿ ಶಿಕ್ಷಣ ವಿಧಿಸ್ತಾರಪ್ಪ ಅಂದ್ರೆ, ಯಾವುದೇ ವ್ಯಕ್ತಿ ಯಾವುದೇ ಮಹಿಳೆಯ ನಮ್ರತೆಯನ್ನು ಅವಮಾನಿಸುವ ಅಥವಾ ಅಂತಹ ಮಹಿಳೆಯ ಗೌಪ್ಯತೆ ಒಳನುಗ್ಗುವ ಅಪರಾಧವನ್ನು ಮಾಡಿದರೆ ಅಂಥವರಿಗೆ 3 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ಸರಳ ಜೈಲು ಶಿಕ್ಷೆ ಮತ್ತು ದಂಡವನ್ನು ಕೂಡ ವಿಧಿಸಲಾಗುತ್ತೆ. ಹಿಂದೆ ಇದು IPC section 509 ಹೇಳ್ತಿತ್ತು, ಈಗ ಪ್ರಸ್ತುತ ಸೆಕ್ಷನ್ 79 ಹೇಳುತ್ತಾ. ಹಾಗಾದರೆ ಇವತ್ತಿನ ವಿಡಿಯೋದೊಳಗೆ ಇಷ್ಟಕ್ಕೆ ಮುಗಿಸೋಣ. ಇನ್ನು ಮುಂದಿನ ನೆಕ್ಸ್ಟ್ ವಿಡಿಯೋದೊಳಗೆ ಮುಂದುವರಿಸ್ತಾ ಹೋಗೋಣ ಸ್ನೇಹಿತರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.